Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ ಮನೆ ಮಗಳ ಆಶಾ. ಸೊ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ನಂದು ಲಾಗ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅರ್ಲಿ ಮಾರ್ನಿಂಗ್ ಶಿವರಾತ್ರಿ ಹಬ್ಬದ್ದು ಎಲ್ಲ ಮನೆ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಿಬಿಟ್ಟು ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ತೇನೆ. ಸೊ ನನ್ನ ಮಗನಿಗೆ ಪೂಜೆಗೆಲ್ಲ ರೆಡಿ ಮಾಡಿಬಿಡ್ತೇನೆ. ನನ್ನ ಕೆಲಸ ತುಂಬ ಸುಮಾರು ಕೆಲಸಗಳು ಇರುತ್ತೆ, ಸೊ ಮಾಡೋಕ್ಕೆ ಆಗಲ್ಲ. ಸೊ ಅದಕ್ಕೆ ನನ್ನ ಮಗನ್ನೇ ಮುಂದಿಟ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಡ್ತೇನೆ. ಸೊ ಈವ್ನಿಂಗ್ ಟೈಮ್ ನಾವು ಪೂಜೆ ಮಾಡೋದು. ಈವ್ನಿಂಗ್ ಟೈಮ್ ಏನಂದರೆ ಶಿವನಿಗೆ ಅಭಿಷೇಕ ಮಾಡ್ತೇವೆ.
ಹಾಕು ಅಷ್ಟು.
ನನ್ನ ಮನೇಲಿ ಶಿವನ ಮೂರ್ತಿ ಇದೆ. ಆ ಚಿಕ್ಕ ಮೂರ್ತಿಯನ್ನು ಇಟ್ಕೊಂಡು ನನ್ನ ಮಗನ ಕೈಯಿಂದನೇ ಪ್ರತಿಯೊಂದು ತುಪ್ಪ, ಹಾಲು ಅಭಿಷೇಕ ಮಾಡಿಸ್ತೇನೆ.
ಹಾಲು ಅಷ್ಟು ಹಾಕು.
ಕುಂಕುಮದ್ದಾಗಲಿ ಅರ್ಶಿಣದ್ದಾಗಲಿ ಪ್ರತಿಯೊಂದು 5 ಬಾರಿ ಅಭಿಷೇಕ ಮಾಡಿಸಿ ಅವನ ಕಡೆಯಿಂದನೇ ಎಲ್ಲದು ಪೂಜೆದೆಲ್ಲ ರೆಡಿ ಮಾಡಿಕೊಟ್ಟು ಮಾಡಿಸ್ಬಿಟ್ಟು ಪೂಜೆದು ರೆಡಿ ಮಾಡಿಸ್ಬಿಟ್ಟು ಪೂಜೆ ಮುಗಿಸ್ಕೊತಾನೆ.
ನೀರು ಹಾಕಬೇಡ ಇರು, ನೀರು ಹಾಕಬೇಡ, ಹಾಕು.
ಸೊ ಇಲ್ಲಿಗೆ ನಮ್ಮ ಶಿವರಾತ್ರಿದು ಮನೆಯಲ್ಲಿ ನಡೆಯುವ ಶಿವರಾತ್ರಿ ಪ್ರತಿಯೊಂದು ಈ ಥರ ಇರುತ್ತೆ. ಪ್ರತಿ ವರ್ಷವೂ ಇದೇ ಥರ ಮಾಡ್ತೇವೆ ನಾವು.
ಹ್ಞೂ,
ಸೊ ಲಾಸ್ಟ್ ಇಯರ್ ನಾನು ಮಾಡಿದ್ದು ಲಾಗು ಆಲ್ಮೋಸ್ಟ್ ನಾನು ಓಲ್ಡ್ ಅಕೌಂಟ್ ಲಾಗ್ ಡಿಲೀಟ್ ಆಗಿರೋದ್ರಿಂದ ಹೊಸ ಅಕೌಂಟಿಗೆ ಮತ್ತೆ ಹಾಕಿದ್ದೇನೆ.
ಇಡು, ಏನಾಗಲ್ಲ.
ಸೊ ನನ್ನ ಮಗನಿಗೆ ಯಾವ ಥರ ರೆಡಿ ಮಾಡಬೇಕು, ಅವನಂತೂ ತುಂಬಾ ಖುಷಿಯಾಗಿರ್ತಾನೆ, ಜೋಶಾಗಿರ್ತಾನೆ.
ಕೈ ಮುಗಿ,
ಯಾವ ಥರ ಮಾಡಬೇಕು ಏನು ಅಂತ ಒಂದು ಸ್ವಲ್ಪ ಹೇಳಿದರೆ ಸಾಕು, ಅದನ್ನೇ ಅವನು ಕಂಟಿನ್ಯೂ ಮಾಡ್ತಾನೆ.
ಈ ಕಡೆ ಹೊಳ್ ಕೈ ಮುಗಿ.
ಸೊ ಅವನಿಗೆ ತುಂಬಾ ಖುಷಿ ಈ ಥರ ಎಲ್ಲ ಮಾಡಬೇಕು ಅಂತಂದರೆ.
ಇಲ್ಲಿ ನೋಡು, ಸರಿ ಜಿಜ್ಜಿ ಕಾಣಲಿ ಸರಿ.
ಐನೂರಲ್ಲ, ಐನೂರು ಯಾವ ಥರ ಇರ್ತಾರೆ ಅನ್ನೋದು ನಿಮಗೂ ಗೊತ್ತು. ಸೊ ಅವ್ನು ಫಸ್ಟ್ ಆಫ್ ಆಲ್ ಏನು ಮಾಡಬೇಕು ಅಂದ್ರೇ ಅವನು ವೈಟ್ ಹಾಕಲೇಬೇಕು. ಪೂಜೆಗೆ ಹೊಂಟೇನೆ ಅಂದರೆ ಸಾಕು, ವೈಟ್ ಹಾಕ್ತಾನೇ ಇರ್ತಾನೆ, ವೈಟ್ ಬಟ್ಟೆನೇ ಧರಿಸ್ತಾನೆ, ಪೂಜೆಗೆ ತಾನೇ ರೆಡಿ ಮಾಡ್ಕೋತಾನೆ. ನೋಡಿ, ಊದಿನ ಕಡ್ಡಿ ಬೆಳಗೋದಾಗಲಿ ಗಂಟೆ ಬಾರಿಸೋದಾಗಲಿ, ನಾನು ಹೇಳ್ತೀನಿ ಆಗಲ್ಲ ಅಂದರೂ ಕೇಳಲ್ಲ. ನಿಧಾನಕ್ಕೆ ದೀಪ ಆರಿಸಲ್ಲ ಬಿಡಮ್ಮ, ನಾನು ನಿಧಾನಕ್ಕೆ ಹಚ್ಕೊಂಡು ಮಾಡ್ತೀನಿ ಅಂದ್ಬಿಟ್ಟು ತಾನೇ ಊದಿನ ಕಡ್ಡಿದೆಲ್ಲ ಹಚ್ಕೊಂಡ್ಬಿಟ್ಟು ಊದಿನ ಕಡ್ಡಿ ಬೆಳಗಿ ಗಂಟೆ ಬಾರಿಸಿ ಅದು ತನಗೇನು ಅನಿಸುತ್ತೆ ಅದನ್ನು ಬೇಡ್ಕೋತಾನೆ.
ಒಂದೇ ಕೈಲೇ ಮಾಡು.
ಪ್ರತಿ ಸಲ ಅವ್ನು ಬೇಡ್ಕೊಳ್ಳೋದು ಒಂದೇ ಒಂದು, ಅದೇನಂತಾನೆ ಅವನೇ ಹೇಳ್ತಾನೆ ನೆಕ್ಸ್ಟು.
ಗಂಟೆ ಬರ್
ಸೊ ಏನು ಬೇಡ್ಕಣಿ ಅಂತ ಕೇಳಿದ್ರೆ ಅದೆಲ್ಲ ಹೇಳಬಾರ್ದು ಅಂತಾನೆ. Because ನಾವೆಲ್ಲ ಬೇಡ್ಕೊಳ್ಳೋದು ಕೇಳ್ತಾನೆ, ನಾನು ಹೇಳಬಾರ್ದು ಆ ಥರ ಎಲ್ಲ ಹೇಳಬಾರ್ದು ಅಂತೀನಲ್ಲ.
ಜಿಜ್ಜಿಗೆ ಮಾಡಿ, ಈಗ ಮಾಡಿ ಅಲ್ಲ ಜಿಜ್ಜಿಗೆ, ಅದಕ್ಕೆ ಬಿಡು.
ಸೊ ನನ್ನ ಡೈಲಾಗ್ ನನಗೆ ಹೊಡಿತಾನೆ, ಹೇಳಬಾರ್ದು ಆ ಥರ ಎಲ್ಲ ಅಂತ. ಸೊ ಹೋಗಲಿ ಬಿಡಂತ ಸುಮ್ಮನೆ ಬಿಡ್ತೇನೆ. ಪೂಜೆ ಎಲ್ಲ ಮುಗಿಸ್ತಾನೆ.
ಹ್ಞೂ, ಬಿಡು.
ಅವ್ನಿಗೇನೋ ಒಂಥರ ತುಂಬಾ ಖುಷಿ. ಆಮೇಲೆ ಬೆಳಗಿನ ಜಾವ ಫುಲ್ಲು ಶಿವರಾತ್ರಿ ಅಂದರೆ ಜಾಗರಣೆ ಅಂದರೆ ಸಖತ್ ಜಾಗರಣೆ. ನಮ್ಮ ಸೈಡೆಲ್ಲ ಇಲ್ಲಿ ಸಖತ್ತು ರೆಡಿಯಾಗಿ ಬಂದಿರ್ತಾರೆ. ಪ್ರತಿಯೊಂದು ವೇಷಭೂಷಣವನ್ನು ಧರಿಸಿರ್ತಾರೆ. ಪಾರ್ವತಿ, ಪರಮೇಶ್ವರ, ಹನುಮಂತ, ಭದ್ರಕಾಳಿ ಈ ಥರ ಎಲ್ಲ ದೇವರ ರೂಪವನ್ನು ತಮ್ಮಲ್ಲೇ ತಾವು ದೇವ್ರು ಬಂದಿದ್ದಾನೆ ಅನ್ನೋ ಇದರಲ್ಲಿ ಕಲ್ಪನೆ ಮಾಡಿಕೊಂಡು ಆ ಥರ ನಡ್ಕೋತಾರೆ. ನಮಗೆ ತುಂಬಾ ಖುಷಿ. ನಾವು ಆದಷ್ಟು ಬೇಗ ಮನೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಆಚೆ ಸ್ಟಾರ್ಟ್ ಆಯಿತು ಪೂಜೆದೆಲ್ಲ. ಆಲ್ರೆಡಿ ಮಾರ್ನಿಂಗಿಂದನೇ ಸ್ಟಾರ್ಟ್ ಇತ್ತು, ಆದರೂ ಮೆರವಣಿಗೆ ಅಷ್ಟೊಂದು ಮಾಡಿದ್ದಿಲ್ಲ. ನೈಟ್ ಎಲ್ಲ ಪೂಜೆ, ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಅದೆಲ್ಲ ಅರ್ಚನೆ ಮಾಡಿಸಿ ಮೇಲೇ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಕಡೆ ಬಂದುಬಿಟ್ಟು ಈ ಥರ ಸಾಬಕ್ಕಿ, ಉಪ್ಪಿಟ್ಟು, ಶೀರಾ ಅಂದರೆ ರವೆ ಪಾಯಸ, ಆಮೇಲೆ ಕಡಲೆ ಉಸ್ರಳ್ಳಿಯನ್ನು ಪ್ರಸಾದಕ್ಕೆ ಇಟ್ಬಿಡ್ತೇವೆ. ಸೊ ಇಲ್ಲಿಗೆ ನಮ್ಮ ವ್ಲಾಗ್ ಇವಾಗ ಸ್ಟಾರ್ಟ್ ಆಯಿತು. ಸೆಕೆಂಡ್ ವ್ಲಾಗ್ ಇದು. ಆ್ಯಕ್ಚುಲಿ ನಾನು ಎರಡು ಜಾಯಿಂಟ್ ಮಾಡಿಬಿಟ್ಟಿದ್ದೇನೆ, ಇಲ್ಲಿಂದನೇ ಸ್ಟಾರ್ಟ್ ಪ್ರತಿಯೊಂದೂ. ನೋಡಿ, ಈ ಥರ ಎಲ್ಲ ನಮ್ಮ ಮನೆ ಹತ್ರನೇ ನಡೆಯುತ್ತೆ. Because ಇದು ಆ್ಯಕ್ಚುಲಿ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಗಂಡು ಮಕ್ಕಳಿದ್ದರು, ನನಗೆ ಟೈಮೇ ಸಿಗಲಿಲ್ಲ ಮಾಡಬೇಕು ಅಂತ. ನಂಗೆ ಜಾಗನೇ ಇಲ್ಲ ಫಸ್ಟ್ ಆಫ್ ಆಲು, ನಾನು ಇರೋದೇ ಕುಳ್ಳಕ್ಕೆ ಸಿಗಲ್ಲ. ಸೊ ಶಿವರಾತ್ರಿ ಅಂದರೆ ಯಾಕೋ ಶಿವರಾತ್ರಿ ಮಾಡ್ತಾರೆ ಅಂತ ನಿಮಗೂ ಗೊತ್ತು. ರಾತ್ರಿ ಎಂದರೆ ಕತ್ತಲು, ಕತ್ತಲು ಎಂದರೆ ಅಜ್ಞಾನ, ಅಜ್ಞಾನವನ್ನು ಕಳೆದು ಸುಜ್ಞಾನ ಬೆಳೆಸುವ ಎಂದು ಆ ಶಿವನನ್ನು ಬೇಡುವ ಶುಭ ದಿನವೇ ಶಿವರಾತ್ರಿ ಎಂದು ಕರೆಯುತ್ತಾರೆ, ಓಕೆನಾ? ಸೊ ಹಿಂದೂಗಳ ಪ್ರಮುಖ ಹಬ್ಬಗಳೊಂದಾದ ಮಹಾಶಿವರಾತ್ರಿ ಆಚರಣೆಗೂ ಹಿನ್ನೆಲೆ ಇದೆ. ಅನೇಕ ಕಥೆಗಳಿವೆ. ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ ಇದು. ಹಾಗೆ ಮಹಾಶಿವರಾತ್ರಿಯು ಭಾರತದ ಪಂಚಾಂಗದಲ್ಲಿ ಅತ್ಯಂತ ಮಹತ್ವದ ಆಚರಣೆಯಾಗಿದೆ. ಈ ರಾತ್ರಿಯು ಏತಕ್ಕ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ನಾವಿದನ್ನು ಹೇಗೆ ಬಳಸಬೇಕೆಂಬುದನ್ನು ಸದ್ಗುರುಗಳು ವಿವರಿಸುತ್ತಾರೆ. ಸದ್ಗುರು ಹೇಳ್ತಾರೆ, ಒಂದು ಕಾಲದಲ್ಲಿ ನಮ್ಮ ಭಾರತೀಯ ಸಂಸ್ಕೃತದಲ್ಲಿ ವರ್ಷದ 365 ದಿನಗಳು ಹಬ್ಬಗಳಿರುತ್ತವೆ. ಇದೊಂದು ರೀತಿಯ ಹೇಳಬೇಕೆಂದರೆ ವರ್ಷದ ಪ್ರತಿ ದಿನವನ್ನು ಆಚರಿಸಲು ಅವರಿಗೊಂದು ಈ 365 ಬೇರೆ ಬೇರೆ ಕಾರಣಗಳಿಗೆ ಮತ್ತು ಜೀವನದ ಬೇರೆ ಬೇರೆ ಉದ್ದೇಶಗಳಿಗೆ ಆಚರಿಸಲಾಗುತ್ತದೆ.
ಅವರಿಗೊಂದು ನೆನಪಿಕ್ಕಷ್ಟೇ ಬೇಕಿತ್ತು. ಹಬ್ಬಗಳನ್ನು ನಾನಾ ರೀತಿಯ.
ನಾನಾ ರೀತಿಯ ಇತಿಹಾಸಗಳ ಘಟನೆಗಳು, ಗೆಲುವುಗಳು ಅಥವಾ ಜೀವನದ ನಿರ್ದಿಷ್ಟ ಸಂದರ್ಭಗಳಾದ ಬಿತ್ತನೆ, ನಾಟಿ ಮತ್ತು ಕೊಯ್ಲು ಮಾಡುವುದನ್ನು ಸಂಭ್ರಮಿಸಲು ಆ ಹಬ್ಬಗಳು ಆಚರಿಸುತ್ತಿದ್ದರು. ಹೀಗೆ ಪ್ರತಿ ಸಂಭ್ರಮಕ್ಕೂ ಒಂದು ಹಬ್ಬವಿರುತ್ತಿತ್ತು. ಆದರೆ ಮಹಾಶಿವರಾತ್ರಿಯು ಬೇರೆಯದೇ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸೊ ಇಲ್ಲಿ ಶಿವನ ಬಗ್ಗೆ ಎಷ್ಟೇ ನೀವು ಹೇಳಿಕೊಂಡರೂ ಅವು ಕಮ್ಮಿ ಅಂತಲೇ ಅನಿಸುವುದಿಲ್ಲ. ಸೊ ನಮ್ಮ ಮನೆಯಲ್ಲಿ ಪ್ರತಿ ಸಲವೂ ಇದು ನಮ್ಮ ದೊಡ್ಡ ಮನೆ, ಅಣ್ಣಾರ ಮನೆಯಲ್ಲಿ ಈ ಥರ ಮಾಡ್ತಾರೆ. Because ನಾವು ಮಾಡ್ತೀವಿ, ನಮ್ಮ ಹಸ್ಬೆಂಡ್ ಲೇಟಾಗಿ ಬಂದಿರೋದ್ರಿಂದ ನಂಗೆ ಮಾಡೋಕ್ಕಾಗಲಿಲ್ಲ. ನನ್ನ ಮಗ ಶೂಟನ್ನು ತೊಗೊಳ್ಳಿಲ್ಲ.
ಸೊ ಇದು ನಮ್ಮ ಅಣ್ಣನ ಮನೆಯಲ್ಲಿ ಎಲ್ಲ ದೇವರುಗಳನ್ನು ಒಂದು ಪಾತ್ರೆಯಲ್ಲಿ ಇಟ್ಬಿಟ್ಟು ತಮ್ಮ ಕೈಯಲ್ಲಿ ಶಿವಲಿಂಗನ ಹಿಡ್ಕೊಂಡು ಪ್ರತಿ ಸಲ ಪ್ರತಿ ವರ್ಷವೂ ಇದೇ ಥರ ಅಭಿಷೇಕ ಮಾಡ್ತಾರೆ. ಅವ್ರ ಮಕ್ಕಳು, ನಮ್ಮ ಅಣ್ಣ ಅತ್ತಿಗೆಮ್ಮ ಮಕ್ಕಳು ಪ್ರತಿ ಸಲ ಈ ಥರ ಅಭಿಷೇಕ ಮಾಡಿಬಿಟ್ಟು ಕೊನೆಗೆ ದೇವ್ರನ್ನ ನಮಸ್ಕರಣೆ ಮಾಡಿಬಿಟ್ಟು ಪೂಜೆ ಸಲ್ಲಿಸುತ್ತಾರೆ. ಸೊ ಇಲ್ಲಿಗೆ ನನ್ನ ಮಗ ಮಾಡಿರೋಂಥ ಪ್ರತಿಯೊಂದು ದೇವರು ನಿಮಗೂ ಇಷ್ಟ ಆದಲ್ಲಿ ಎಲ್ಲರೂ ನಮ್ಮ ವ್ಲಾಗ್ ನೋಡಿದ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲಸ್ ಕಮೆಂಟ್ ಕೂಡ ಮಾಡಿ. ನಾ ಇದರಲ್ಲಿ ಏನೋ ಮಿಸ್ಟೇಕ್ ಮಾಡಿದರೂ ಕೂಡ ನೆಕ್ಸ್ಟ್ ಟೈಮ್ ನೀವು ಅದನ್ನು ನನಗೆ ಕಮೆಂಟ್ ಮೂಲಕ ಹೇಳಿದರೆ ನಾನು ಅದನ್ನು ನೆಕ್ಸ್ಟ್ ಟೈಮ್ ತಿದ್ಕೊಳ್ತೇನೆ. ಸೊ ಇಲ್ಲಿಗೆ ನನ್ನ ವ್ಲಾಗ್ ಮುಕ್ತಾಯವಾಯಿತು. ಧನ್ಯವಾದಗಳು. ಹ್ಯಾಪಿ ಶಿವರಾತ್ರಿ. ಬಾಯ್.